ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಎಲ್ಲ ಟಾಸ್ಕ್ಗಳು ಮುಗಿದು ಉತ್ತಮ ಮತ್ತು ಕಳಪೆ ಚಟುವಟಿಕೆಗಳು ನಡೆದಿದೆ. ಈಗಾಗಲೇ ಅನೇಕ ಬಾರಿ ಬಿಗ್ ಬಾಸ್ ಮನೆಯ ಜೈಲು ಸೇರಿದ್ದ ಚೈತ್ರ ಮತ್ತೆ ಕಂಬಿ ಹಿಂದೆ ಹೋಗಿದ್ದಾರೆ. ಬಹುತೇಕ ಸ್ಪರ್ಧಿಗಳು ಕಳಪೆಗೆ ಚೈತ್ರ ಹೆಸರನ್ನೇ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಚೈತ್ರ ಮತ್ತೆ ಜೈಲು ಸೇರಿದ್ದಾರೆ. ಇನ್ನು ಕಳಪೆ ನೀಡುವ ವೇಳೆ ಎಂದಿನಂತೆ ಮಾತಿನ ಸಮರಗಳು ನಡೆದಿದೆ. ವಿಶೇಷವಾಗಿ ಚೈತ್ರ ಅವರಿಗೆ ಹನುಮಂತು ಟಾಂಗ್ ನೀಡಿದ್ದಾರೆ. ಕಳಪೆ ಕೊಡಲು ನಾನು ಯಾರನ್ನೂ ಟಾರ್ಗೆಟ್ ಮಾಡಿಲ್ಲ, ನೀನು ನನ್ನ ದೊಡ್ಡಪ್ಪನ ಮಗಳು, ಅತ್ತೆ ಮಗಳು ಅಲ್ಲ ಎಂದು ಡೈಲಾಗ್ ಹೊಡೆದಿದ್ದಾರೆ. ಇನ್ನು ಮುಂದಿನ ವಾರಕ್ಕೆ ಯಾರು ನಾಯಕರಾಗ್ತಾರೆ ಅನ್ನೋದು ಕೂಡ ರಿವೀಲ್ ಆಗಿದೆ. ಆದರೆ ಬಿಗ್ ಬಾಸ್ ಅಧಿಕೃತವಾಗಿ ಇನ್ನೂ ಘೋಷಣೆ ಮಾಡಿಲ್ಲ. ಭವ್ಯ ಗೌಡ ಬಿಗ್ ಬಾಸ್ ಮನೆಗೆ ಕ್ಯಾಪ್ಟನ್ ಆಗಿದ್ದಾರೆ. ಕಳಪೆಗೆ ಎಲ್ಲರೂ ಸಹ ಚೈತ್ರ ಅವರನ್ನು ತೆಗೆದುಕೊಳ್ತಾರೆ. ಧನರಾಜ್ ಅವರು ಸಹ ಹೇಳ್ತಾರೆ, ಯಾವ ಆಟದಲ್ಲೂ ಇಷ್ಟು ಫೌಲ್ಗಳನ್ನು ನೋಡಿಲ್ಲ ನಾನು, ಚೈತ್ರ ಅವರು ಆಟದಲ್ಲಿ ಎಷ್ಟು ಫೌಲ್ಗಳನ್ನು ಕೊಟ್ಟಿದ್ದಾರೆ ಅಂತ. ಕುಣಿಯಕ್ಕೆ ಬಾರದೇ ಇದ್ದವನು ನೆಲ ಡೊಂಕು ಅಂತಂಗೆ ಆಡೋಕ್ಕಾಗದೇ ಇದ್ದವನು ಉಸ್ತುವಾರಿಯಿಂದ ಸೋತೆ ಅಂತ ನಾನು ಹೇಳಲಿಕ್ಕಾಗೋದಿಲ್ಲ ಅಂತ ಚೈತ್ರ ಹೇಳ್ತಾರೆ. ನಿಮಗೆ ಕೈ ಎತ್ತಿ ಮುಗಿತೀವಿ, ಆಡೋರಿಗೆ ನೆಮ್ಮದಿ ಕೊಡಿ ಅಂತ ರಜತ್ ಅವರು ಹೇಳ್ತಾರೆ. ನನಗೆ ಇದೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆ ಅಂತ ಹೇಳಿ ಚೈತ್ರ ಅವರು ಜೈಲಿನೊಳಗೆ ಹೋಗ್ತಾರೆ. ಇನ್ನು ಡೀಟೇಲ್ ಆಗಿ ನೋಡಬೇಕು ಅಂದರೆ ಇವತ್ತಿನ ಎಪಿಸೋಡನ್ನು ಬಿಗ್ ಬಾಸ್ನಲ್ಲಿ ನೋಡಬೇಕಾಗತ್ತೆ. ಬಿಗ್ ಬಾಸ್ನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.